ನಂಬಿಕೆ ಅದರಿಂದ ಚಾಮರಾಜನಗರಕ್ಕೆ ಬಂದ್ರು ಒಂದೇ ಮೈಸೂರಿಗೆ ಬಂದರೂ ಒಂದೇ ಬೆಂಗಳೂರು ಬಂದರೂ ಒಂದೇ ಅದರಲ್ಲಿ ನಂಬಿಕೆ ಇಟ್ಟು ಕರ್ನಾಟಕದ ಕರ್ನಾಟಕ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಹೋಗ್ತೇನೆ ಬರ್ತೇನೆ ಮೂಡ್ ನಂಬಿಕೆ ಇಲ್ಲಿ ಇಲ್ಲ ಅಂತ ಅಂದ್ಮೇಲೆ ಇದೆಲ್ಲ ಪ್ರಶ್ನೆಗಳು ಬರೋದೇ ಇರ್ಬೋದು ಅಲ್ಲ ನೀವು ಭಾಷೆ ಹೇಳಿದ್ರಲ್ಲ ಸರ್ ಅಧಿಕಾರಕ್ಕೆ ಅಧಿಕಾರ ಬಂದಾಗೆಲ್ಲ ಅಧಿಕಾರ ಗಟ್ಟಿಯಾಗಿದೆ ನಿಮಗೆ ಅಂತ ಸರ್ ಅದಕ್ಕೆ ಹೇಳದ್ದು ಮೂಢನಂಬಿಕೆಗಳು ನಂಬಲ್ಲ ಅಂತ ಒಂದು ಚಾಮರಾಜನಗರಕ್ಕೆ ಬರಬಾರದು ಅಂತ ಯಾರು ಹೇಳ್ತಾ ಇದ್ರು ಅವ್ರಿಗೆ ಅರಿವಾಗಲಿ ಅಂತಕ್ಕಂಥದ್ದು ಎರಡನೇದು ಮೂರನೇದು ಚಾಮರಾಜನಗರಕ್ಕೆ ಬಂದರೆ ಅಧಿಕಾರ ಹೋಗ್ತದೆ ಅಂತ ಇತ್ತಲ್ಲ ಅಧಿಕಾರ ಹೋಗಿಲ್ಲ ಇನ್ನು ಗಟ್ಟಿಯಾಗಿದೆ ಅಂತ ಹೇಳುದು ಈಗ ಇನ್ನೂ ಗಟ್ಟಿ ಆಗುತ್ತೆ ಸರ್ ಈ ಅವಧಿಯಲ್ಲಿ ಇನ್ನೂ ಗಟ್ಟಿ ಗಟ್ಟಿ ಆಗುತ್ತೆ ಸರ್ ಗಟ್ಟಿ ಆಗಿರ್ತದೆ ಈಗಲೂ ಗಟ್ಟಿಯಾಗಿದೆ ಮುಂದೇನೂ ಗಟ್ಟಿ ಕೆ ಸಿದ್ದರಾಮಯ್ಯ ಅವರು ನುಡಿದಂತೆ ನಡೀತಾರೆ ಅಂತ ಸಿ ಎಮ್ ಅಂದ್ರೆ ಅಂತ ಸಿ ಎಮ್ ಆದ್ರೆ ನನ್ ನಮ್ಮ ಅಣ್ಣ ಸಿ ಎಂ ಆಗ್ತಾನೋ ಆಗಲು ಅವ್ರಿಗೆ ಅದೃಷ್ಟ ಇದ್ರೆ ನೋಡಬೇಕು ಅನ್ನೋ ತರದಲ್ಲಿ ಡಿ ಕೆ ಸುರೇಶ್ ಅವರು ಹೇಳಿದ್ರು ಬೆಂಗಳೂರು ರಿಯಾಕ್ಟ್ ಮಾಡಿದ್ದಾರೆ ಜನ ನಮಗೆ ಐದು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳಿದ್ದೇವಲ್ಲ ನಮ್ಮ ಪ್ರಣಾಳಿಕೆ ಮೂಲಕ ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್ ನವೆಂಬರ್ ಇಪ್ಪತ್ತೊಂದು ಕ್ರಾಂತಿ ಅಂತ ಹೇಳೋದು ನೀವೇ ಉಂಟಾಗಿದ್ದು ಕ್ರಾಂತಿ ಅಂತ ಉಂಟಾಗಿದ್ದವ್ರೆ ನೀವು ಮಾಧ್ಯಮದವರು ಅದರಿಂದ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಐದು ವರ್ಷ ನಮಗೆ ಸರ್ಕಾರ ಕೊಟ್ಟಿದ್ದಾರೆ ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ ಚುನಾವಣೆ ನಾವು ಗೆಲ್ತೀವಿ ಅಲ್ಲ ಐದು ವರ್ಷ ನೀವೇ ಇರ್ತೀರ ಅಂತ ಸರ್ ಐದು ವರ್ಷ ನೀವೇ ಇರ್ತೀರ ಅನ್ನೋದೇ ಚರ್ಚೆಗಳು ಸಹ ಸಕ್ಕದ್ದು ದೊಡ್ಡ ಮಟ್ಟದಲ್ಲಿ ವಾಟ್ ಡಸ್ ಇಟ್ ಮೀನ್ ಅಲ್ಲ ಸರ್ ಎರಡ್ ಸಾವಿರದ ಹದಿಮೂರಲ್ಲಿ ಸರ್ ಎರಡ್ ಸಾವಿರದ ಹದಿಮೂರಲ್ಲಿ ಅದು ಚರ್ಚೆಗಳು ಇರಲಿಲ್ಲ ಸರ್ ಪೂರ್ಣ ಸಿ ಎಂ ಅಂತ ಹೇಳಿ ಘೋಷಣೆ ಆಗಿತ್ತು ಯಾವುದೇ ರೀತಿ ಚರ್ಚೆಗಳು ಆಗ್ತಾ ಇರಲಿಲ್ಲ ಆದ್ರೆ ಈ ಬಾರಿ ಆ ಘೋಷಣೆ ಆಗದೆ ಇರದೆ ಪ್ರತಿ ಬಾರಿ ಕೂಡ ವರ್ಷ ಕಳೆದಾಗೆ ಚರ್ಚೆಗಳು ಆಗ್ತಾ ಇದೆ ಸರ್ ಚರ್ಚೆ ಇದು ಅನಾವಶ್ಯಕವಾದಂತ ಚರ್ಚೆ ನಡೀತಾ ಇದೆ

ಮಾನ್ಯ ಖರ್ಗೆಯವರು ರಾಹುಲ್ ಗಾಂಧಿ ಜೊತೆ ಮಾತಾಡ್ತೀನಿ ಗೊಂದಲ ಏನಾದ್ರು ಇದೆಯಾ ಅಂತ ರೀಶಫಲ್ ಮಾಡಕ್ಕೆ ಏನಾದ್ರು ಗೊಂದಲ ಇದ್ಯಾ ಅಂತ ಇಲ್ಲಿ ಗೊಂದಲ ನೀವೇ ಎಲ್ಲ ಗೊಂದಲ ದೆಹಲಿನಲ್ಲಿ ಆಗುತ್ತೆ ಅಂದ್ಕೊಂಡು ಬಂದಿದ್ರಿ ಇನ್ನು ಡೇಟ್ ಫಿಕ್ಸ್ ಆಗಿಲ್ಲ ಅಂತ ಹೇಳ್ತಾರೆ ಎಲ್ಲಿ ಹೇಳ್ತಾ ಎಲ್ಲಿ ಹೇಳಿದ್ದೀನಿ ನಾನು ಹೇಳ್ತೀನಿ ಅಂತ ಹೇಳಿದ್ದೆ ಅವರು ಮಾತಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ

ಇನ್ಕ್ಲೂಡಿಂಗ್ ಎಚ್ ಎಂಡ್ ಟಿ ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಏನಿದೆ ಸೊ ನಾನು ರೈತರು ಚಳುವಳಿ ಮಾಡ್ತಾ ಇದ್ದರು ರೈತರ ಜೊತೆ ಮಾತಾಡಿ ಶುಗರ್ ಫ್ಯಾಕ್ಟ್ರಿಗಳ ಜೊತೆ ಮಾತಾಡಿ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ ವಿತೌಟ್ ಹಾರ್ವೆಸ್ಟಿಂಗ್ ಚಾರ್ಜ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಅದು ಬಿಟ್ಟು ಒಂದು ಟನ್ನಿಗೆ ಅಂದರೆ ಹನ್ನೊಂದು ಪಾಯಿಂಟ್ ಎರಡು ಐದು ಏಳುವರೆಗೆ ಮೂರು ಸಾವಿರದ ಮುನ್ನೂರು ಕೋಟಿ ಮುನ್ನೂರು ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅದಕ್ಕೆ ರೈತರು ಒಪ್ಕೊಂಡಿದ್ದಾರೆ ಶುಗರ್ ಫ್ಯಾಂಟ್ರಿ ಒಪ್ಕೊಂಡಿದ್ದಾರೆ ಎಸ್ ಸಿ ಮಕ್ಕಳಿಗೆ ಆಗಿಲ್ಲ ಯಾರಿಲ್ಲ ಸಮ ಇಲಾಖೆಯಲ್ಲಿ